ಗೆಳೆಯರೇ, ನಮಸ್ಕಾರ. ಭಾರತೀಯ ಸಂಗೀತ ಲೋಕದಲ್ಲಿ ತಮ್ಮ ಅನನ್ಯ ಧ್ವನಿಯಿಂದ, ಅಪಾರ ವ್ಯಾಪ್ತಿಯ ಗಾಯನ ಶೈಲಿಯಿಂದ ಮತ್ತು ಭಾವನಾತ್ಮಕ ಅಭಿವ್ಯಕ್ತಿಯಿಂದ ಲಕ್ಷಾಂತರ ಸಂಗೀತ ಪ್ರೇಮಿಗಳ ಹೃದಯದಲ್ಲಿ ಶಾಶ್ವತ ಸ್ಥಾನ ಪಡೆದಿರುವ ದಕ್ಷಿಣ ಭಾರತದ ಗಾನಕೋಗಿಲೆ S. Janaki ಅವರ ಜೀವನ ಪ್ರಯಾಣದ ಬಗ್ಗೆ ಮಾತನಾಡೋಣ. 1938ರಲ್ಲಿ ಆಂಧ್ರಪ್ರದೇಶದ ಪಡುಗೈ ಪಟ್ಟಣದಲ್ಲಿ ಜನಿಸಿದ ಜನಕಿ ಬಾಲ್ಯದಲ್ಲೇ ಸಂಗೀತದ ಕಡೆ ಅಸಾಮಾನ್ಯ ಆಸಕ್ತಿ ತೋರಿದರು. ಮನೆಮಂದಿ ಗಾಯಕರು ಆಗಿರದಿದ್ದರೂ ಅವರಲ್ಲಿ ಹುಟ್ಟಿದ್ದ ಪ್ರತಿಭೆ ಅಪರೂಪದದು. ಕೇವಲ 3ನೇ ವಯಸ್ಸಿನಿಂದಲೇ ಸಂಗೀತದ ಸ್ವರ ಮತ್ತು ಲಯಗಳತ್ತ ಒಲವು ಕಾಣಿಸಿ ತಮ್ಮ ಧ್ವನಿಯಲ್ಲಿ ಹಾಡುಗಳನ್ನು ರಚಿಸುತ್ತಿದ್ದಳು ಎನ್ನುವುದು ಅವರ ಕುಟುಂಬದವರ ನೆನಪು. ಪ್ರಾಥಮಿಕ ಶಿಕ್ಷಣದ ಜೊತೆಗೆ ಸಂಗೀತ ಅಭ್ಯಾಸವನ್ನು ಮುಂದುವರಿಸಿದ್ದ ಅವರು ಸಾಂಪ್ರದಾಯಿಕ ಗುರುಶಿಷ್ಯ ಪದ್ಧತಿಯಲ್ಲಿ ತರಬೇತಿ ಪಡೆಯದೆ ಮನೆಯಲ್ಲಿ ಕೇಳುತ್ತಿದ್ದ ಹಾಡುಗಳನ್ನು ಅನುಕರಿಸಿ ಅನೇಕ ರಾಗಗಳು, ಗಮಕರು ಮತ್ತು ತಾಳವನ್ನು ಅರ್ಥಮಾಡಿಕೊಳ್ಳುವ ಸಾಮರ್ಥ್ಯವನ್ನು ಬೆಳೆಸಿಕೊಂಡರು. 1950ರ ದಶಕದಲ್ಲಿ ರೇಡಿಯೋ ಹಾಗೂ ಚಲನಚಿತ್ರ ಗಾನಲೋಕ ವೇಗವಾಗಿ ಬೆಳೆಯುತ್ತಿದ್ದ ಕಾಲ. 1957ರಲ್ಲಿ ಅವರು ಮೊದಲ ಬಾರಿಗೆ ತೆಲುಗು ಚಿತ್ರ ವೀಣಾ ವೈಣಾವಳಿಯಲ್ಲಿ ಹಾಡುವ ಅವಕಾಶ ಪಡೆದು ಅದರಿಂದಲೇ ತಮ್ಮ ಚಲನಚಿತ್ರ ಯಶೋಗಾಥೆಯ ಆರಂಭ ಮಾಡಿದರು. ಶೀಘ್ರವೇ ಅವರು ಕನ್ನಡ, ತಮಿಳು, ಮಲಯಾಳಂ, ತೆಲುಗು ಸೇರಿದಂತೆ ಎಲ್ಲಾ ದಕ್ಷಿಣ ಭಾರತೀಯ ಭಾಷೆಗಳಲ್ಲಿಯೂ ತಮ್ಮ ಧ್ವನಿಯನ್ನು ಹರಿಬಿಡಲು ಶುರುಮಾಡಿದರು. ಗಾನಮಾಧುರ್ಯ, ಪಿಚ್ ಆಕ್ಯುರಸಿ, ವಾಯ್ಸ್ ಮಾಡ್ಯುಲೇಷನ್, ಭಾವನಾತ್ಮಕ ಗಂಭೀರತೆ ಇವೆಲ್ಲವನ್ನೂ ಎಫರ್ಟ್ಲೆಸ್ ಆಗಿ ತೋರಿಸುವ ಜನಕಿಯವರ ಸಾಮರ್ಥ್ಯ ಅಭೂತಪೂರ್ವ. 35,000ಕ್ಕೂ ಹೆಚ್ಚು ಹಾಡುಗಳನ್ನು 17ಕ್ಕೂ ಹೆಚ್ಚು ಭಾಷೆಗಳಲ್ಲಿ ಹಾಡಿ 6 ದಶಕಗಳ ಕಾಲ ತಮ್ಮ ಧ್ವನಿಯ ಸಾಮ್ರಾಜ್ಯದ ಮೂಲಕ ಲಕ್ಷಾಂತರ ಜನರ ಮನಸ್ಸನ್ನು ತಟ್ಟಿದ ಈ ದಿಗ್ಗಜರಿಗೆ ಗಾನಕೋಗಿಲೆ, Melody queen, ದಕ್ಷಿಣ ಭಾರತದ ಲತಾ ಮಂಗೇಶ್ಕರ್ ಎಂಬ ಬಿರುದುಗಳು ಸಿಕ್ಕಿವೆ. ಕನ್ನಡ ಚಲನಚಿತ್ರ ರಂಗದಲ್ಲಿ ಜನಕಿಯವರು ನೀಡಿದ ಕೊಡುಗೆ ಅಪ್ರತಿಮ. ಎಲ್ಲರೂ ಎಲ್ಲಿಗೆ ಹೋಗಿದ್ರು, ನಿನ್ನಿಂದ ಬೇರೆ ಯಾರೂ ಇಲ್ಲ, ತುಂಬಿದ ಮನಸ್ಸು, ಬಳಿಕ ಬಂದು, ಹುಟ್ಟುಹಬ್ಬದ ಹಾರೈಕೆಗಳು ಇಂತಹ ಅನೇಕ ಎವರ್ಗ್ರೀನ್ ಹಾಡುಗಳು ಇಂದು ಕೂಡ ನಮ್ಮನ್ನು ಸ್ಪರ್ಶಿಸುತ್ತವೆ. 60ರ ದಶಕದಿಂದ 90ರ ದಶಕವರೆಗೆ ಪ್ರತೀ ಕಾಲಘಟ್ಟಕ್ಕೂ ಜನಕಿಯವರ ಧ್ವನಿ ಒಂದು ಟ್ರೇಡ್ಮಾರ್ಕ್ ಆಗಿ ಉಳಿದಿದೆ. ಮೈಸೂರು ಅನಂತಸ್ವಾಮಿ, ರಾಜನ್ ನಾಗೇಂದ್ರ, ಉಪೇಂದ್ರ ಕುಮಾರ್, Hamsalekha, Ilaiyaraaja, MS Viswanathan ಯಾವ ಸಂಗೀತ ನಿರ್ದೇಶಕರೊಂದಿಗೆ ಹಾಡಿದರೂ ತಮ್ಮದೇ ಆದ ಸಿಗ್ನೇಚರ್ ಎಕ್ಸ್ಪ್ರೆಷನ್ ಮೂಲಕ ಹಾಡಿಗೆ ಹೊಸ ಜೀವ ತುಂಬುತ್ತಿದ್ದರು. ಜನಕಿಯವರ ಪ್ರಮುಖ ಗುಣತ್ರಯ ಎಂದರೆ ವ್ಯಾಪಕ ಧ್ವನಿವ್ಯಾಪ್ತಿ, ನಿಗೂಢವಾಗಿ ಕಂಪಿಸುವ ವೈಬ್ರಾಟೋ ಮತ್ತು ಹಾಡಿನೊಳಗೆ ಡಯಲಾಗ್ ಲೈಕ್ ಭಾವನೆಗಳನ್ನು ಜೋಡಿಸುವ ಶಕ್ತಿ. ಅವರು ಕೇವಲ ಹಾಡುವುದಿಲ್ಲ, ಅವರು ಪಾತ್ರದ ಭಾವನೆಯಾಗುತ್ತಾರೆ. ಕನ್ನಡದ ಅನೇಕ ಚಿತ್ರಗಳಲ್ಲಿ ವಿಲನ್ ಪಾತ್ರಕ್ಕೆ ವಾಯ್ಸ್ ಎಫೆಕ್ಟ್ಸ್, ಹಾಸ್ಯಮಯ ಮಹಿಳಾ ಮಾಡ್ಯುಲೇಷನ್, ಮಕ್ಕಳ ಧ್ವನಿ, ಗಂಭೀರ ಮಹಿಳೆಯ ಧ್ವನಿ ಇವೆಲ್ಲವನ್ನೂ ಒಂದೇ ಟೇಕ್ನಲ್ಲಿ ಜನಕಿಯವರು ಮಾಡುತ್ತಿದ್ದದ್ದು ಇಂದಿಗೂ ಸಂಗೀತ ಲೋಕದಲ್ಲಿ ಒಂದು ವಂಡರ್ ಆಗಿದೆ.
ತಮಿಳುನಾಡಿನಲ್ಲಿ Ilaiyaraaja ಅವರ ಸಂಗೀತದ ಜೊತೆಗೆ ಮಾಡಿದ ಕೆಲಸ ಅವರಿಗೆ ಅಪಾರ ಜನಪ್ರಿಯತೆ ತಂದಿತು. ಸೆಂಥೂರ ಪೂವೆ, ಅನ್ಬಿಲ್ಲೇ ಅನ್ಬಿಲ್ಲೇ, ಪೂಮಲರ್ದಿಡ, ಕುಯಿಲ್ ಪಾಟ್ಟು ಇಂತಹ ಹಾಡುಗಳು ಇಂದಿಗೂ ಟೈಮ್ಲೆಸ್ ಕ್ಲಾಸಿಕ್ಸ್. ಮಲಯಾಳಂನಲ್ಲಿ ಶ್ಯಾಮ್ ಹಾಗೂ ಇತರ ಗಣ್ಯ ಸಂಗೀತ ನಿರ್ದೇಶಕರೊಂದಿಗೆ ಕೆಲಸ ಮಾಡಿ ಕೇರಳದ ಸಂಗೀತ ಪ್ರೇಮಿಗಳ ಮನದಲ್ಲೂ ದೇವತೆಗೂ ಸಮಾನ ಸ್ಥಾನ ಪಡೆದಿದ್ದಾರೆ. ವಿಶೇಷವಾಗಿ ಅವರು ಹಾಡಿದ ದುಃಖಭರಿತ ಹಾಡುಗಳ ಸೋಲ್ಫುಲ್ ಡೆಪ್ತ್ ಅನ್ನು ಇಂದಿಗೂ ಮೀರಲಾಗಿಲ್ಲ ಎಂದು ವಿಮರ್ಶಕರು ಪ್ರಶಂಸಿಸುತ್ತಾರೆ. ಆದರೆ ಅವರ ಸಂಗೀತಯಾನದಲ್ಲಿ ಸವಾಲುಗಳೂ ಇದ್ದವು. 1990ರ ನಂತರ ಹಲವಾರು ಸಂಗೀತ ನಿರ್ದೇಶಕರು ಮಾರುಕಟ್ಟೆ ಆಧಾರಿತ ಧೋರಣೆಗಳನ್ನು ಅನುಸರಿಸಲು ಪ್ರಾರಂಭಿಸಿದಾಗ ಮೆಲಡಿ ಆಧಾರಿತ ಮಹಿಳಾ ಧ್ವನಿಗಳಿಗೆ ಅವಕಾಶ ಕಡಿಮೆಯಾಯಿತು. ಆದರೆ ಜನಕಿಯವರು ತಮ್ಮ ಪ್ಲೇಬ್ಯಾಕ್ ಕ್ವಾಲಿಟಿಯನ್ನು ಯಾವುದೇ ತಬಾಗಿ ಮಾಡದೆ ಮುಂದುವರಿಸಿದರು. ಅವರು ಸ್ಪಾಟ್ಲೈಟ್ ಅಥವಾ ಪಬ್ಲಿಸಿಟಿಗಾಗಿ ಓಡುವವರಲ್ಲ. ತಮ್ಮ ಗಾನಾಭಿಮಾನಿಗಳಿಗೆ ಕೊಟ್ಟಿರುವ ಅನೇಕ ಹಾಡುಗಳೇ ಅವರಿಗೆ ನಿಜವಾದ ಪ್ರೇರಣೆ. 2013ರಲ್ಲಿ ಅವರಿಗೆ ನೀಡಲು ನಿರ್ಧರಿಸಿದ್ದ ಪದ್ಮಭೂಷಣ ಪ್ರಶಸ್ತಿಯನ್ನು ಅವರು ವಿನಯಪೂರ್ವಕವಾಗಿ ನಿರಾಕರಿಸಿದ ಘಟನೆ ಅವರ ವ್ಯಕ್ತಿತ್ವದ ಗಂಭೀರತೆಯನ್ನು ತೋರಿಸುತ್ತದೆ. "ನನಗೆ ಯಾವುದೇ ಗೌರವ ಬೇಕಿಲ್ಲ, ನಾನು ಹಾಡಿದ ಹಾಡುಗಳೇ ಸಾಕು" ಎಂಬ ಅವರ ಹೇಳಿಕೆ ಸಂಗೀತ ಲೋಕದಲ್ಲಿ ಪ್ರಶಂಸೆಗೂ ಚರ್ಚೆಗೂ ಕಾರಣವಾಯಿತು. ಜನಕಿಯವರ ಧ್ವನಿಯ ಅತ್ಯಂತ ಮ್ಯಾಜಿಕಲ್ ಅಂಶವೆಂದರೆ ಅವರ versatility. Romantic songs, devotional chants, classical based melodies, disco beats, emotional lullabies, pathos songs, ಯಾವ ಹಾಡು ಬಂದರೂ ಅವರು ಎಫರ್ಟ್ಲೆಸ್ ಆಗಿ ಹಾಡುತ್ತಿದ್ದರು. ಮಕ್ಕಳ ಧ್ವನಿಯಲ್ಲಿ ಹಾಡಿದ ಮನೆಯೊಳಗಿನ ಮಂಗಲ್ಯ ಹಾಗೂ ಮಚೂರ್ ವುಮನ್ಸ್ ಟೋನ್ನಲ್ಲಿ ಹಾಡಿದ ಎಲ್ಲರೂ ಎಲ್ಲಿಗೆ ಹೋಗಿದ್ರು, ಇವೆರಡನ್ನೂ ಒಂದೇ ಗಾಯಕಿ ಹಾಡಿದ್ದಾರೆ ಎನ್ನುವುದು ಹೊಸ ಪೀಳಿಗೆಗೆ ಅಚ್ಚರಿಯಾಗಿದೆ. ಅವರ diction, pitch control, breath management ಎಲ್ಲವೂ ಸೇರಿ ಸಂಗೀತ ತಜ್ಞರು ಅವರಿಗೆ ವಾಕಿಂಗ್ ಮ್ಯೂಸಿಕಲ್ ಇನ್ಸ್ಟ್ರುಮೆಂಟ್ ಎನ್ನುವ ಬಿರುದನ್ನು ನೀಡಿದ್ದಾರೆ. ಗೆಳೆಯರೇ, ಜನಕಿಯವರ ಸಂಗೀತ ಕೇವಲ ಹಾಡುಗಳಲ್ಲ, ಅದು ಭಾವನೆಗಳ ಜಾತ್ರೆ. ಅವರ ಹಾಡುಗಳು ನಮ್ಮ ಚೈಲ್ಡ್ಹುಡ್ ಮೆಮೊರೀಸ್ ಆಗಿವೆ, ನಮ್ಮ ಪ್ರೀತಿಯ ಕ್ಷಣಗಳ ಸೌಂಡ್ ಟ್ರ್ಯಾಕ್ ಆಗಿವೆ, ನಮ್ಮ ದುಃಖದ ದಿನಗಳ ಕಂಪ್ಯಾನಿಯನ್ ಆಗಿವೆ. ದಕ್ಷಿಣ ಭಾರತೀಯ ಸಂಗೀತದ ಸಾಂಸ್ಕೃತಿಕ ಪರಂಪರೆಯನ್ನು ಜಗತ್ತಿಗೆ ಪರಿಚಯಿಸಿದ ಅಪರೂಪದ ಧ್ವನಿಗಳಲ್ಲಿ ಜನಕಿ ಅಗ್ರಗಣ್ಯರು. ಇಂದು ಅವರು ಗಾನಲೋಕದಿಂದ ದೂರ ಇದ್ದರೂ ಅವರ ಹಾಡುಗಳು radio, YouTube, stage shows, reels ಎಲ್ಲೆಡೆ ಜೀವಂತವಾಗಿವೆ. ಹೊಸ ತಲೆಮಾರಿಗೂ ಅವರು ಲೆಜೆಂಡ್. ಅವರ ಧ್ವನಿಯು ಟೈಮ್ ಪ್ರೂಫ್. ನಮ್ಮ ಮನಸ್ಸಿನಲ್ಲಿ ಅಚ್ಚೊತ್ತಿದ ಮಧುರ ಸ್ವರವಾಗಿ ಶಾಶ್ವತವಾಗಿ ಉಳಿಯುವುದು ನಿಶ್ಚಿತ. ಇಂತಹ ಸಂಗೀತ ದೇವಿಯ ಬದುಕಿನ ಬಗ್ಗೆ ಮಾತನಾಡುವುದು ನಮ್ಮ ಭಾಗ್ಯ. ಅವರ ಹಾಡುಗಳನ್ನು ಕೇಳುವುದು ಸಂತೋಷ ಮತ್ತು ಅವರ ಪರಂಪರೆ ಮುಂದಿನ ಪೀಳಿಗೆಗೂ ಸ್ಫೂರ್ತಿಯಾಗುವುದು ಖಚಿತ. ಇದು ಕೇವಲ S. ಜನಕಿಯವರ ಕಥೆಯಲ್ಲ, ಇದು ಭಾರತೀಯ ಸಂಗೀತದ ಅಲೌಕಿಕ ಅಧ್ಯಾಯ.